ಈ ಆಟೋ ತಗೊಂಡ್ ಬರೋ ವಿಡಿಯೋ ಎಲ್ಲ ನನ್ನ ಹತ್ರ ಇದೆ ಸರ್. ಹೊಸ ಆಟೋ ತಗೊಳೊತ್ತಿಗೆ ಬಂದ ವಿಡಿಯೋ, ಅವನು ಫೇಸ್ಬುಕ್ ಅಲ್ಲಿ ಹಾಕಿರೋಂಥ ವಿಡಿಯೋ, ಅವನು ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿರೋಂಥ ವಿಡಿಯೋಸ್ ಎಲ್ಲ ನನ್ನ ಹತ್ರ, ನಾನು ನಿಮ್ಗೆ ಶೇರ್ ಮಾಡ್ತೀನಿ ಸರ್ ಅದನ್ನ. ಇಂಥ ಸಮಾಜಘಾತಕ ವ್ಯಕ್ತಿಗೆ ನೀವು ಹೇಗೆ ಸೈಟ್ ಕೊಡ್ತೀರಿ? ಇವನು ಹೆಂಡತಿನ ನೋಡ್ತಾನೆ ಅನ್ನೋ ಗ್ಯಾರಂಟಿ ಏನಿದೆ? ಇವನು ಗಾಂಜಾ ಪಾರ್ಟಿ, ಮಟ್ಕ ಪಾರ್ಟಿ, ಇವನು ಮಟ್ಕದ ಏಜೆಂಟ್ ಇವನು. ಇವ್ ಇಂಥ ಸಮಾಜಘಾತಕ ವ್ಯಕ್ತಿಗಳಿಗೆ ನೀವು ಹೇಗೆ ಕೊಡ್ತೀರಾ ಸೈಟು? ಇವನಿಗೆ ನನ್ನ ಹೆಂಡತಿ ಸೋತ್ಲು, ಇವಳು ವಿರುದ್ಧ ಸೋತ್ಲು, ನಮಗೇನು ಸಿಗ್ಲಿಲ್ಲ ಅನ್ನೋ ಒಂದೇ ಒಂದು ವೈಯಕ್ತಿಕ ಕಾರಣ, ವೈಯಕ್ತಿಕ ದ್ವೇಷ ಸರ್ ಒಂದು. ಅಧಿಕಾರ ದುರ್ಬಳಕೆ ಮಾಡಿದ್ದಾರೆ ಅನ್ನೋ ಒಂದು ನ್ಯೂಸ್ ಬರ್ತಾ ಇದೆ. ಇದ್ರ ಬಗ್ಗೆ ನಾನು ಕ್ಲಾರಿಫಿಕೇಶನ್ ನಿಮಗೆ ಕೊಡ್ತಾ ಇದ್ದೀನಿ. ಒಂದು ಫಸ್ಟ್ ಆಫ್ ಆಲ್ ಏನಂತಂದ್ರೆ, ನಮಗೀಗ ಸರ್ಕಾರದಿಂದ ದಾರದಳ್ಳಿ ಗ್ರಾಮ ಪಂಚಾಯತಿಗೆ ಆ ಎಪ್ಪತ್ತೆರಡು ನಿವೇಶನ ಮಂಜೂರಾಗಿದೆ. ಅದಕ್ಕೆ ಸಂಬಂಧಪಟ್ಟಂಗೆ ನಾವೆಲ್ಲ ಮೆಂಬರ್ಸ್ ಹದಿಮೂರು ಜನ ಏನ್ ಮೆಂಬರ್ಸ್ ಇದ್ದೀವಿ, ಒಂದು ಸಭೆ ಸೇರಿ ತೀರ್ಮಾನ ಕೈಗೊಂಡು ಅದರಲ್ಲಿ ಈಗ ರಾಜೀವ್ ಗಾಂಧಿ ಹೌಸಿಂಗ್ ಗೈಡ್ಲೈನ್ಸ್ ಪ್ರಕಾರನೇ ಈ ಎಪ್ಪತ್ತೆರಡು ನಿವೇಶನವನ್ನ ಆ, ಹಂಚಿಕೆ ಮಾಡಿದ್ವಿ. ದಾರದಳ್ಳಿ ಗ್ರಾಮ ಪಂಚಾಯತಿಲಿ ಬರುವ ಹದಿಮೂರು ಗ್ರಾಮಕ್ಕೂ ನಾವು ಸೀನಿಯಾರಿಟಿ ವೈಸ್, ಕ್ಯಾಟಗರಿ ವೈಸ್ ಹಂಚಿಕೆ ಮಾಡಿದ್ದೀವಿ. ಅದರಲ್ಲಿ ಈಗ ಅನೌನ್ಸ್ಮೆಂಟ್ ಮಾಡಿಸಿದ್ವಿ. ದಾರದಳ್ಳಿ ಗ್ರಾಮ ಗ್ರಾಮದಲ್ಲೆಲ್ಲ ಅನೌನ್ಸ್ಮೆಂಟ್ ಆಗಿತ್ತು. ಭಾನುವಾರ ಇಪ್ಪತ್ತೈದನೇ ತಾರೀಕು ಫೆಬ್ರವರಿ ಅನೌನ್ಸ್ಮೆಂಟ್ ಮಾಡಿಸಿದ್ವಿ. ಈಗ ಗ್ರಾಮ ಸಭೆ ಇದೆ, ನೀವೆಲ್ಲರೂ ಬರ್ ಗ್ರಾಮಸ್ಥರೆಲ್ಲರೂ ಬರ್ಬೇಕು ಅಂತ ಹೇಳಿ ಅನೌನ್ಸ್ಮೆಂಟ್ ಮಾಡಿಸಿ ಸೋಮವಾರ ದಿನ ನಾವು ಗ್ರಾಮ ಸಭೆ ಮಾಡಿದ್ವಿ. ಆಯ್ತಾ? ಆ, ಈ ಗ್ರಾಮ ಸಭೆ ಅನೌನ್ಸ್ಮೆಂಟ್ ಮಾಡ್ದಂಗೆ ಗ್ರಾಮಸ್ಥರೆಲ್ಲ ಸೇರಿ, ನೋಡಲ್ ಅಧಿಕಾರಿಗಳು ಸೇರಿ ನಾವು ಗ್ರಾಮ ಸಭೆಯನ್ನ ಮಾಡಿದ್ವಿ. ಗ್ರಾಮ ಸಭೆ ಮಾಡಿದಾಗ ಹೇಳಿದ್ವಿ ನಿಮಗೆ, ಈಗ ನಾವು ಗ್ರಾಮ ಸಭೆಯಲ್ಲಿ ಎಪ್ಪತ್ತೆರಡು ಏನು ಅರ್ಹ ಫಲಾನುಭವಿಗಳಿದ್ದಾರೆ, ಅವ್ರನ್ನ ನಾವು ಆಯ್ಕೆ ಮಾಡಿದೀವಿ. ಇದರಲ್ಲಿ ಈ ಫಲಾನುಭವಿಗಳನ್ನ ಆರಿಸಿದ್ರಲ್ಲಿ ನಿಮ್ಗೆ ಏನಾದ್ರೂ ಅಬ್ಜೆಕ್ಷನ್ ಇದೆ ಅಂದ್ರೆ ಅದನ್ನ ಆ ಲಿಸ್ಟ್ ಅನ್ನ ನಾವು ನೋಟಿಸ್ ಬೋರ್ಡ್ ಅಲ್ಲಿ ಮೂರ್ ದಿನ, ಸೆವೆನ್ ಡೇಸ್ ಹಾಕ್ತೀವಿ. ಏನಾದ್ರೂ ಅಬ್ಜೆಕ್ಷನ್ ಇತ್ತು ಅಂದ್ರೆ ನೀವು ಲಿಖಿತ ರೂಪದಲ್ಲಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿ. ಅವ್ರು ಅದನ್ನ ಸಮೀಕ್ಷೆ ಮಾಡಿ ಕೊಟ್ಟಿರೋದು ಕರೆಕ್ಟ್ ಇದೆಯೋ ಇಲ್ವೋ, ಅಥವಾ ಸೀನಿಯರಿಟಿ ವೈಸ್ ಇದೆಯಾ, ಅರ್ಹ ಫಲಾನುಭವಿಗಳನ್ನ ಆಯ್ಕೆ ಮಾಡಿದಾರಂತ ಅವರು ಸಮೀಕ್ಷೆ ಮಾಡ್ತಾರೆ ಅನ್ನೋದನ್ನ ನಾವು ಅದನ್ನ ಮಾಹಿತಿ ಕೊಟ್ಟಿದ್ವಿ ಅವರಿಗೆ. ಈ ಕೆಲವೊಂದು ಈಗ ಏನು ಈ ನ್ಯೂಸ್ ಸಾಮಾಜಿಕ ಜಾಲತಾಣದಲ್ಲಿ ವಾಟ್ಸಪ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಇದ್ದದ್ರಲ್ಲಿ ಈಗ ಬೇಡದೇ ಇರೋದೆಲ್ಲ ಈಗ ಸಂಬಂಧನೇ ಪಟ್ಟಿಲ್ಲ, ಈಗ ಸದಸ್ಯರು ಸದಸ್ಯರಿಲ್ಲ, ಈಗ ಟಾರ್ಗೆಟ್ ಆಗಿ ಅಧ್ಯಕ್ಷನೇ ಎತ್ತಿಡಿದ್ದಾರೆ. ವೈಯಕ್ತಿಕ ಕಾರಣದಿಂದ ಅಧ್ಯಕ್ಷನೇ ಎತ್ತಿಡಿದು ಅಧ್ಯಕ್ಷರು ಅಧಿಕಾರ ದುರ್ಬಳಕೆ ಮಾಡಿದ್ರು, ಅಭಿವೃದ್ಧಿ ಅಂದ್ರೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಭ್ರಷ್ಟಾಚಾರ ಮಾಡಿದ್ದಾರೆ, ಹೀಗೆಲ್ಲ ನ್ಯೂಸ್ ಸುಮ್ ಸುಮ್ಮನೆ ಬಿಡ್ತಾ ಇದ್ದಾರೆ. ಈ ನ್ಯೂಸ್ ಬಿಡ್ತಾ ಇರೋರು ಯಾರಂದ್ರೆ ಈ ನಮ್ಮ ಸಮಾಜದಲ್ಲಿ ಏನು ಒಂದು ಒಂದು ಸ್ವಲ್ಪ ಜನ, ಒಂದು ಹತ್ತು ಜನ ಇರ್ಬೋದು, ಈ ಕಿಡಿಗೇಡಿಗಳಂತಲ್ಲ, ಸಾಮಾಜಿಕ ಸಮಾಜಕ್ಕೆ ಘಾತಕ ವ್ಯಕ್ತಿಗಳು, ಇಂಥವ್ರು ಈ ಅಧ್ಯಕ್ಷರ ಬಗ್ಗೆ ವೈಯಕ್ತಿಕ ದ್ವೇಷದ ಕಾರಣ, ಇದಕ್ಕೆಲ್ಲ ಮೈನ್ ರೀಸನ್ ವೈಯಕ್ತಿಕ ಕಾರಣ ಸರ್. ಈಗ ನಾವೇನು ಸೆವೆನ್ ಮೆಂಬರ್ಸ್ ಈಗ ಕೃಷ್ಣಾಪುರದಲ್ಲಿ ಈಗ ಎಲ್ಲರೂ ಸೇರಿ ಆಸಿರೋದ್ರಲ್ಲಿ ಸೆವೆನ್ ಮೆಂಬರ್ಸ್ ಇದ್ದಾರೆ. ಅದರಲ್ಲಿ ಈಗ ಇವ್ರ ಆರೋಪ ಏನಂತಂದ್ರೆ ಅಧ್ಯಕ್ಷರು ಅಧ್ಯಕ್ಷರಿಗೆ ಬೇಕಾದಂತ ಫ್ಯಾಮಿಲಿ ಮೆಂಬರ್ಸ್ಗೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಎರಡ್ ಸಾವಿರದ ಹದಿಮೂರರ ನಿಗಮದಲ್ಲಿ ಏನ್ ಬಿಟ್ಟಿದ್ದಾರೆ ಆನ್ಲೈನ್ ಅಲ್ಲಿ, ಆ ಲಿಸ್ಟ್ ಪ್ರಕಾರ ನಾನು ಆಯ್ಕೆ ಮಾಡಿಲ್ಲ, ನನ್ನ ಆಯ್ಕೆಯಲ್ಲಿ ಏನಾದ್ರು ತಪ್ಪಾಗಿದೆ ಅಥವಾ ನಮ್ಮ ಫ್ಯಾಮಿಲಿಯಲ್ಲಿ ಇರೋರಿಗೆ ಕೊಟ್ಟಿದ್ದೀನಿ ಅಂತ ಅನ್ನೋದನ್ನ ಸಮಾಜಘಾತಕ ವ್ಯಕ್ತಿಗಳು ಕಿಡಿಗೇಡಿಗಳಂತಾರಲ್ಲ ಅವರು ಪ್ರೂಫ್ ಮಾಡಿದಾರಲ್ಲ, ಅದನ್ನ ತೋರಿಸ್ಲಿ, ಅವ್ರು ಪ್ರೂಫ್ ಮಾಡ್ಲಿ. ಎಲ್ಲದಕ್ಕೂ ಒಂದು ಇರುತ್ತಲ್ವಾ ಸಮೀಕ್ಷೆ ಅನ್ನೋದು ಇರುತ್ತಲ್ವಾ. ಇವಾಗ ಇವರು ಇವ್ರುಗಳು ಏನಂದ್ರೆ ಇವರಿಗೆ ಅಷ್ಟು ಅಸಮಾಧಾನ ಇದ್ರೆ ಡೈರೆಕ್ಟ್ ಆಗಿ ಬಂದು ಅಧ್ಯಕ್ಷನ ಮೀಟ್ ಮಾಡಿ ಅಥವಾ ಅಧ್ಯಕ್ಷನ ಬರಕ್ ಹೇಳಿ ಒಂದು ಮಾತಾಡ್ಬೋದಿತ್ತು, ಕೇಳ್ಬೋದಿತ್ತು, ನೀವು ಮಾಡಿರೋದು ನಮ್ಗೆ ಅಸಮಾಧಾನ ಇಲ್ಲ ಅನ್ಬೋದಿತ್ತು. ಅದನ್ ಬಿಟ್ಟು ಇವರು ನ್ಯೂಸ್ ಪೇಪರ್ ಅಲ್ಲಿ, ವಾಟ್ಸ್ಆಪ್ ಅಲ್ಲಿ, ಸ್ಟೇಟಸ್ ಅಲ್ಲಿ ಎಲ್ಲ ಹಾಕೊಂಡು ಒಂದು ಅಧ್ಯಕ್ಷರ ಮಾನ ಮರ್ಯಾದೆನ ಹರಾಜಾಗ್ತಾ ಇದಾರೆ ಇವರು. ಇದು ಸರಿನಾ? ಸರ್ಕಾರದ ಆದೇಶ ಏನಂತಂದ್ರೆ ಒಬ್ಬ ಹ್ಯಾಂಡಿಕ್ಯಾಪ್ ಕೋಟಾದಲ್ಲಿ ಒಂದು ಕೊಡೋಣ ಅಂತಿದೆ, ಆದ್ರೂ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಮೂರು ಕೊಟ್ಟಿದೀವಿ ನಾವು. ಹ್ಯಾಂಡಿಕ್ಯಾಪ್ ಕೋಟಾದಲ್ಲಿ ಮೂರು ಸೀಟ್ ಅಲಾಟ್ ಆಗಿದೆ, ಆಯ್ತಾ. ಈಗ ಇವನಿಗೆ ಈ ಏನ್ ಹೇಳ್ತಾ ಇದ್ದಾನೆ ಶರೀಫ್, ಕೆ ವೈ ಶರೀಫ್, ಮೊಹಮ್ಮದ್ ಶರೀಫ್, ಈ ವ್ಯಕ್ತಿ ಇವನಿಗೆ ಈಗ ಗ್ರಾಮ ಸಭೆ ಆಗೋಕ್ಕಿಂತ ಒಂದು ಒಂದು ವಾರ ಮುಂಚೆ ಇವಾಗ್ಲೂ ಕೇಸ್ ರನ್ನಿಂಗ್ ಅಲ್ಲಿ ಇದೆ ಸ್ಟೇಷನ್ ಅಲ್ಲಿ. ಇವನು ಇವನ ಹೆಂಡತಿ ಇವರಿಬ್ರು ಗಲಾಟೆ ಡೈವರ್ಸ್ ವರೆಗೂ ಹೋಗಿದೆ ಸರ್, ಈಗಲೂ ರನ್ನಿಂಗ್ ಅಲ್ಲಿ ಇದೆ. ಅಸ್ಸಾಂ ಹುಡುಗಿಯರ ವಿಷಯದಲ್ಲಿ ಇವನ ಹೆಂಡತಿ ಕೇಸ್ ಕೊಟ್ಟು ಇವನು ಅದನ್ನ ಹೆಂಡತಿ ವಿರುದ್ಧ ತಿರುಗಿಸಿ ಅದಕ್ಕೆಲ್ಲ ದಾಖಲಾತಿ ಅದ್ರ ಇದ್ರ ಕಾಪಿ ಎಲ್ಲ ನನ್ನ ಹತ್ರ ಇದೆ. ಮಾಜಿ ಮೆಂಬರ್ ಅಬೂಬಕರ್ ಅವ್ರ ಮಗ ಮುಸ್ತಾಕ್, ಈ ವ್ಯಕ್ತಿ ಹದಿನೈದು ದಿನ ಮುಂಚೆ ಗ್ರಾಮ ಸಭೆ ಆಗೋಕೆ ಹದಿನೈದು ದಿನ ಮುಂಚೆ ನನ್ನ ಮನೆಗೆ ಬಂದಿದ್ದ. ಬಂದು ಅತ್ತಿಗೆ ನಿಮ್ ಕೈಯಲ್ಲೇ ಇರೋದು, ನಿಮ್ದೇ ಫೈನಲ್ ಡಿಸಿಷನ್, ನೀವು ಅಧ್ಯಕ್ಷ ಕೋಟಾದಲ್ಲಾದ್ರೂ ನನಗೆ ಹೇಗಾದ್ರೂ ಮಾಡ್ಕೊಡಿ ಅಂತ ರಿಕ್ವೆಸ್ಟ್ ಮಾಡಿದ್ದ. ನಾನು ಅದಕ್ಕೆ ಏನ್ ಹೇಳ್ದೆ, ನೋಡಪ್ಪ ಈ ಎರಡ್ ಸಾವಿರದ ಹದಿಮೂರು ಆನ್ಲೈನ್ ಲಿಸ್ಟ್ ಏನಿದೆ ನಿಗಮದಿಂದ ಬಂದಿದೆ, ಸರ್ಕಾರದ ಆದೇಶ ನಮಗೆ ಆ ತರ ರಾಜೀವ್ ಗಾಂಧಿ ಹೌಸಿಂಗ್ ಗೈಡ್ಲೈನ್ಸ್ ಪ್ರಕಾರ ಅದೇ ತರ ಆಯ್ಕೆ ಮಾಡ್ಬೇಕು ಅಂತ ಇರೋದು. ನಾನ್ ನಿನಗೆ ಇದು ಈಗ ಕಿತ್ಲೆಗಣ್ಣಿಲಿ ಎರಡ್ ತಿಂಗಳಲ್ಲಿ ಆಗುತ್ತೆ, ನೀ ಖಂಡಿತ ನಾನ್ ಮಾಡ್ಕೊಡ್ತೀನಿ ಅಂತ ಅವನಿಗೆ ಹೇಳಿದ್ದೆ. ಇವನು ಈ ವ್ಯಕ್ತಿ ಇವನಿಗೆ ಕೊಡ್ಲಿಲ್ಲ, ಗೋಲ್ಮಾಲ್ ಮಾಡ್ಲಿಲ್ಲ ಅನ್ನೋ ಒಂದೇ ಉದ್ದೇಶಕ್ಕೋಸ್ಕರ ಎಲ್ಲರನ್ನು ಎತ್ಕಟ್ಟಿ ನನ್ ವಿರುದ್ಧ ಪೇಪರ್ ಅಲ್ಲಿ, ವಾಟ್ಸಪ್ ಅಲ್ಲಿ, ಅದ್ರಲ್ಲಿ ಇದ್ರ ಹರಿದಾಡ್ತಾ ಬಿಡ್ತಾ ಇದ್ದಾರೆ. ಈ ಮುಸ್ತಾಕ್ ಅನ್ನೋ ವ್ಯಕ್ತಿ ಆಗ್ಲಿ, ಆ ಮೊಹಮ್ಮದ್ ಶರೀಫ್ ಈ ವ್ಯಕ್ತಿ ಆಗ್ಲಿ, ಇವರಿಗೆ ಎಲ್ಲಾ ತರದ ಸರ್ಕಾರಿ ಸವಲತ್ತು ತಗೊಂಡಿದ್ದಾರೆ. ಈಗಾಗಲೇ ನಮ್ಮ ಪೀರಿಯಡ್ ಅಲ್ಲಿ ಈಗ ಅವರಿಗೆ ಮನೆ ಇದು ನಿವೇಶನಕ್ಕೆ ಮನೆ ಸ್ಯಾಂಕ್ಷನ್ ಆಗಿದೆ, ಅಮೌಂಟ್ ಬಂದು ಅವರು ಮನೆ ಕಟ್ಟಿ, ಈಗ ಈ ಶರೀಫ್ ಅನ್ನೋ ವ್ಯಕ್ತಿಗೆ ಎರಡು ಆಟೋ ಇದೆ, ಮನೆ ಇದೆ, ಅವನ ತಮ್ಮನಿಗೆ ಕಾರ್ ಇದೆ, ಆಮೇಲೆ ಬೈಕ್ ಇದೆ, ಎಲ್ಲಾ ಸವಲತ್ತು ಅವರಿಗಿದೆ. ಒಂದು ಹ್ಯಾಂಡಿಕ್ಯಾಪ್ ಅನ್ನೋ ಒಂದು ಇದು ಅಡ್ವಾಂಟೇಜ್ ಬಿಟ್ರೆ ಎಲ್ಲಾ ಸರ್ಕಾರಿ ಸವಲತ್ತನ್ನು ಅವ್ನು ಪಡ್ಕೋತಾ ಇದ್ದಾನೆ. ಒಬ್ಬ ಒಬ್ಬನೇ ಕ್ಯಾಂಡಿಡೇಟ್ ಅವನ ಹ್ಯಾಂಡಿಕ್ಯಾಪ್ ಅನ್ನೋ ಉದ್ದೇಶಕ್ಕೆ ಒಬ್ಬನಿಗೆ ಕೊಡ್ಬೇಕು ಅಂತ ಇದೆಯಾ? ಕಾನೂನಲ್ಲಿ ಸರ್ಕಾರದಲ್ಲಿ ಆದೇಶ ಪ್ರಕಾರ ಒಬ್ಬರಿಗೆ ಒಂದು ಹ್ಯಾಂಡಿಕ್ಯಾಪ್ ಅನ್ನೋ ಉದ್ದೇಶಕ್ಕೆ ಅವರಿಗೆ ಎಲ್ಲಾ ಸೌಕರ್ಯ ಕೊಡ್ಬೇಕು ಅಂತ ಇದೆಯಾ? ನಾನು ಕೇಳೋದು ನನ್ನ ಪ್ರಶ್ನೆ. ಈ ಅಬೂಬಕರ್ ಮಗ ಹೌದು ಮುಸ್ತಾಕ್ ಅವರು ಅಷ್ಟೇ, ಅವರು ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ, ಅದ್ರಲ್ಲಿ ನನ್ನ ಹತ್ರ ದಾಖಲೆ ಇದೆ ಇದಕ್ಕೆ, ಹದಿನೇಳು ಹದಿನೆಂಟರಲ್ಲಿ ಮನೆ ಸ್ಯಾಂಕ್ಷನ್ ಮಾಡಿ ಈ ಇವರಿಗೆ ಮೂರು ಜನ ಗಂಡ್ಮಕ್ಳು, ಈ ಅಬೂಬಕರ್ ಅನ್ನೋರಿಗೆ ಮೂರು ಜನ ಗಂಡ್ಮಕ್ಳು. ಅದರಲ್ಲಿ ಒಬ್ಬ ಮಗ ಲವ್ ಮ್ಯಾರೇಜ್ ಆಗಿ ಚಿಕ್ಕಮಂಗ್ಳೂರಲ್ಲಿ ಹೆಂಡತಿ ಮನೆಗೆ ಇವ್ರ ಮನೆಯಿಂದ ಹೊರಗಾಕಿ ಚಿಕ್ಕಮಂಗ್ಳೂರಲ್ಲಿ ಅವರು ಇದ್ದಾರೆ ಸೆಟ್ಲ್ ಆಗಿ. ಈಗ ಎರಡನೇ ಮಗನಿಗೆ ಸರ್ಕಾರದಿಂದ ನಮ್ಮ ಪಂಚಾಯತಿಯಿಂದಾನೇ ಸ್ಯಾಂಕ್ಷನ್ ಮಾಡಿಸ್ಕೊಟ್ಟು ಅವರು ಎರಡು ಜಾಗ ಇದೆ ಅವರಿಗೆ, ಆ ಪಕ್ಕದಲ್ಲೇ ಮನೆ ಮಾಡಿ ಕೂಸಿದ್ದಾರೆ. ಇವರು ಈ ಸವಲತ್ತು ಪಡೆದವರಿಗೆ ಪದೇ ಪದೇ ಕೊಡ್ ಕೊಡಿ ಅನ್ನೋದು ಯಾವ ನ್ಯಾಯ ಇದು? ಈಗ ಇವ್ರುಗಳು ಹೇಳ್ತಾ ಇದ್ದಾರೆ ನಮ್ಮ ಫ್ಯಾಮಿಲಿಯಲ್ಲಿ ನಾನು ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ, ಅದನ್ನ ಇವ್ರು ಪ್ರೂಫ್ ಮಾಡ್ಲಿ. ಅವರು ದಾಖಲಾತಿ ನಿಮಗೆ ತಂದ್ಕೊಳ್ಳಿ. ನಾನು ಕೊಟ್ಟಂತ ಯಾವುದೇ ಒಬ್ಬ ವ್ಯಕ್ತಿಗೆ ಒಂದು ತುಂಡು ಜಾಗ ಆಗ್ಲಿ, ಮನೆ ಆಗ್ಲಿ, ಅಥವಾ ಇನ್ಯಾವುದೋ ಆಸ್ತಿ ಆಗ್ಲಿ ಇದ್ರೆ ಇವ್ರು ಪ್ರೂಫ್ ಮಾಡ್ಲಿ ಅವರಿಗೆ. ಅದನ್ ಬಿಟ್ಟು ಸಾಮಾಜಿಕ ಜಾಲತಾಣ ಅದ್ರಲ್ಲಿ ಇದರಲ್ಲಿ ಅಧ್ಯಕ್ಷ ಅಧಿಕಾರ ದುರ್ಬಳಕೆ, ಅಧ್ಯಕ್ಷ ಗಂಡಾಗುಂಡಿ ಅಂತೆಲ್ಲ ಹೇಳಿ ನನ್ನ ಮರ್ಯಾದೆ ತೆಗಿತಾ ಇದ್ದಾರೆ. ಇದ್ರ ಮುಖಾಂತರ ನಾನು ಈಗ ಮಾನನಷ್ಟ ಮೊಕದ್ದಮೆ ಕೇಸ್ ಹೋಗೋಣ ಅಂತಲೂ ಇದ್ದೀನಿ ಮುಂದಕ್ಕೆ. ಮುಂದೆ ನಾನು ಒಬ್ಳೇ ಡಿಸೈಡ್ ತಗೊಂಡಿಲ್ಲ. ಈಗ ನಾವು ಹದಿಮೂರು ಜನ ಏನ್ ಮೆಂಬರ್ಸ್ ಇದೀವಿ, ನಾವು ಇಷ್ಟು ಜನ ಒಂದು ಸಭೆ ಕರೆದು ಅದ್ರ ನಡವಳಿ ಅಲ್ಲಿದೆ ಸರ್. ಪಂಚಾಯತಿಲಿ ನಿಮಗೆ ಅದ್ರ ನಡ ಈಗ ಗ್ರಾಮ ಸಭೆ ಆಗಿದ್ದ ಮುಂಚಿನ ಸಭೆ ನಡವಳಿ ನಿಮಗೆ ಸಿಗುತ್ತೆ. ಅದ್ರ ಪ್ರಕಾರನೇ ನಾವು ಡಿಸೈಡ್ ಮಾಡಿ ಕ್ಯಾಟಗರಿ ವೈಸು, ಸೀನಿಯಾರಿಟಿ ವೈಸು ಅದೇನಿದೆ ಹ್ಯಾಂಡಿಕ್ಯಾಪ್ ಕೋಟ ಎಷ್ಟು ಕೊಡ್ಬೇಕು ಅಂತ ಇಲ್ಲಿ ಆದ್ರೂ ಆದ್ರೂ ಮೂರು ಸೀಟು ನಾವು ಎರಡು ಸೀಟ್ ಎಕ್ಸ್ಟ್ರಾ ಕೊಟ್ವಿ, ಒಂದು ಪ್ಲಸ್ ಎರಡು ಹ್ಯಾಂಡಿಕ್ಯಾಪ್ ಕೋಟ ಮೂರು ಕೊಟ್ವಿ. ಇನ್ನು ಎಷ್ಟು ಕೊಡೋಕ್ಕಾಗುತ್ತೆ ಸರ್? ಇನ್ನೂ ಫಲಾನುಭವಿಗಳು ಇರ್ತಾರಲ್ವಾ, ಅವ್ರಿಗೆ ಕೊಡ್ಲೇಬೇಕಲ್ವಾ ನಾವು? ಎರಡ್ ಸಾವಿರದ ಎಂಟು ಒಂಬತ್ತರಲ್ಲಿ ಬಾಡಿಗೆ ಮನೇಲಿ ಇದ್ದಾಗ ಅವರಿಗೆ ಗಂಡ ಇಲ್ಲ. ಈಗ ನನಗೆ ನಮ್ಮ ಅತ್ತೆ ಆಗಿರ್ಬೋದು ಅವರು, ನನಗೆ ನಮ್ಮ ತಂದೆ ಕಟ್ಟಿಸ್ಕೊಟ್ಟಿರೋ ಜಾಗ ಮನೆ, ಯಾಕಂದ್ರೆ ನನಗೆ ಮನೆ ಇರ್ಲಿಲ್ಲ, ನೀ ಅವ್ರ ಸ್ವಂತ ದುಡ್ಡಲ್ಲಿ ನನ್ನ ಹೆಸರಲ್ಲಿ ಮಾಡ್ಕೊಟ್ಟಿರೋ ಆಸ್ತಿ ಅದು. ನನ್ ಗಂಡನ ಹೆಸರಲ್ಲಾಗ್ಲಿ ಅತ್ತೆ ಹೆಸರಲ್ಲಾಗ್ಲಿ ಒಂದು ಜಾಗ ಆಗ್ಲಿ ಮನೆ ಆಗ್ಲಿ ಇಲ್ಲ ಸರ್. ಇದೇ ಈ ಮಾಜಿ ಮೆಂಬರ್ ಅಬೂಬಕ್ಕರ್ ಅವರು ಕರ್ಕೊಂಡೋಗಿ ನಿಮಗೆ ಆ ಮನೆಯಲ್ಲಿ ಇಲ್ವಲ್ಲ, ನಾನೇ ಅರ್ಜಿ ಕೊಡಿಸ್ತೀನಿ ಅಂತ ಹೇಳಿ ಪಂಚಾಯತಿ ಕರ್ಕೊಂಡೋಗಿ ಅವ್ರು ಕೊಡ್ಸಿರೋಂತ ಅರ್ಜಿ ಇದು. ಎರಡ್ ಸಾವಿರದ ಹದಿಮೂರ ಲಿಸ್ಟ್ ಅಲ್ಲಿ ಅವ್ರ ಹೆಸರಿದೆ ಸರ್, ಇದ್ರಲ್ಲಿ ಅವ್ರ ಲಿಸ್ಟ್ ಹೆಸರಿದೆ. ಈಗ ನಾನು ಕೊಡ್ಲಿಲ್ಲ ಅಂತ ಇಟ್ಕೊಳ್ಳಿ, ಈಗ ಅವ್ರು ಬಿಡ್ತಾರಾ? ಅಲ್ಲ, ನನ್ ಪ್ಲೇಸ್ ಅಲ್ಲಿ ಬೇರೆಯವ್ರ ಮೆಂಬರ್ ಅಧ್ಯಕ್ಷ ಆಗಿರ್ತಾ ಇದ್ರು, ಅವ್ರು ಕೊಡ್ತಿದ್ರೆ ಇವ್ರು ಬಿಡ್ತಿದ್ರ? ಈ ಏಳು ಜನಕ್ಕೂ ಏನೇ ಒಂದು ಒಂದು ತುಂಡು ಇಲ್ಲ ಸರ್ ಅವ್ರ ಹೆಸರಲ್ಲಿ ಇದ್ರೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುತ್ತಲ್ವಾ ಅದು? ಸ್ಪೆಷಲ್ ಆಗಿ ಏನು ಆಯ್ಕೆ ಆಗಿಲ್ಲ, ಸೀನಿಯಾರಿಟಿ ವೈಸ್, ಕ್ಯಾಟಗರಿ ವೈಸ್, ಮಾನವೀಯತೆ ದೃಷ್ಟಿಯಿಂದ ಒಬ್ಬ ಹುಡುಗನ ಆಯ್ಕೆ ಮಾಡಿದ್ದೀನಿ. ಅದು ಯಾಕಂದ್ರೆ ಅವನು ಅಮ್ಮ ಮೆಂಟಲ್ ಸರ್. ಆ ಚಿಕ್ಕ ಹುಡುಗ ಚಿಕ್ಕಂದ್ರಿಂದ ತಾಯಿನ ಸಾಕ್ತಾ ಅವನಪ್ಪ ಬಿಟ್ಟು ಓಡೋದ್ರು. ಹಾಗಾಗಿ ಎಂ ಎಲ್ ಎ ಹತ್ರ ಹೋದೆ ನಾನು ಅವನ್ನ ಕರ್ಕೊಂಡು, ಮೇಡಮ್ ಈ ತರ ಇದೆ, ಊರವರಿಗೆಲ್ಲ ಗೊತ್ತಿರೋ ಇವ್ರಿಗೆಲ್ಲ ಗೊತ್ತಿರೋಂಥದ್ದು ವಿಚಾರ ಹುಡುಗನ ಬಗ್ಗೆ. ಅವ್ರು ಹೇಳಿದ್ರು M L A M S ಬಗ್ಗೆ ಇಲ್ಲಿ ಸ್ಯಾಂಕ್ಷನ್ ಆಗಿದೆಯಲ್ಲ, ನಿಮ್ ನಿಮ್ ಪಿ ಡಿ ವನ್ನ ಕೇಳಿ ಅವ್ರಿಗೆ ಒಂದ್ ಕೊಡಿ. ಅದು ಒಂದೇ ಹೆಸರು ನಾನು ಲಿಸ್ಟ್ ಇಲ್ಲದೆ ಇರೋದು ತಗೊಂಡಿರೋದು ಬಿಟ್ರೆ ಬೇರೆ ಯಾವುದೇ ಒಂದು ಹೆಸರು ನಾನು ತಗೊಂಡಿಲ್ಲ, ಯಾರಿಗೂ ಅನ್ಯಾಯನೂ ಮಾಡಿಲ್ಲ ಸರ್.
ಸುಮ್ ಸುಮ್ನೆ ನನ್ನ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ವೈಯಕ್ತಿಕ ದ್ವೇಷನೇ ಇದಕ್ಕೆ ಮೈನ್ ರೀಸನ್, ವೈಯಕ್ತಿಕ ದ್ವೇಷ. ಇದು ಈ ವ್ಯಕ್ತಿ ಹೆಂಡತಿ ನನ್ನ ಆಪೋಸಿಟ್ ಆಗಿ ಎಲೆಕ್ಷನ್ಗೆ ನಿಂತಿದ್ಲು. ಈ ಯಾರು ಈ ಶರೀಫ್ ಅನ್ನೋ ಅಂಗವಿಕಲ ವ್ಯಕ್ತಿಯ ಹೆಂಡತಿ ನನ್ನ ವಿರುದ್ಧ ಎಲೆಕ್ಷನ್ಗೆ ನಿಂತು ಸೋತ್ರು. ಅವತ್ತಿಂದ ನನ್ನ ಹತ್ರ ವ್ಯಕ್ತಿ ವೈರಾಗ್ಯ ತೋರಿಸ್ತಾನೆ ಬಂದಿದ್ದಾನೆ, ಇವತ್ತಿನವರೆಗೂ ತೋರಿಸ್ತಾ ಬಂದಿದ್ದಾನೆ. ಆದ್ರೂ ನಾವು ಯಾವುದೇ ತರಹದ ದ್ವೇಷ ಅವ್ರ ಹತ್ರ ತೋರಿಸಿಲ್ಲ ಸರ್. ಈಗ ನನ್ನ ಹತ್ರ ಹೇಳ್ತಾ ಇದ್ದಾರೆ ನೀವು ಕದ್ದು ಮುಚ್ಚಿ ಕೊಟ್ರಿ ಅಂತ. ನಾನು ಯಾವುದೇ ರೀತಿ ಅನ್ಯಾಯ, ಅದಕ್ಕೆ ಬೇಕಾದ ದಾಖಲೆ ನನ್ನ ಹತ್ರ ಇದೆ ಸರ್. ನಾನು ಬೇಕಾದ್ರೆ ನೀವು ಕೇಳಿದ್ರೆ ನಾನು ಪ್ರೊಸೀಡ್ ಮಾಡ್ತೀನಿ ಅದನ್ನ. ನೂರ ತೊಂಬತ್ತ ಎಂಟು ಅರ್ಜಿ ಇದೆ ಸರ್, ಇಲ್ಲೇ ಇದೆ. ನೂರ ತೊಂಬತ್ತೆಂಟು ಅರ್ಜಿನೂ ಇಲ್ಲೇ ಇದೆ. ಎಪ್ಪತ್ತೆರಡು ಸೈಟ್ ಹಂಚಿಕೆ ಆಗಿದೆ ಸರ್, ಅಷ್ಟೇ ಸರ್. ಈಗ ಜಾಗದ ಕೊರತೆ ಇದೆ. ಕಿತ್ಲೆಗಂಡಿಲಿ ಎರಡು ತಿಂಗಳಲ್ಲಿ ಆಗುತ್ತೆ ಅಂತ ನಮ್ಮ ಎಂ ಎಲ್ ಎ ಮೇಡಮ್ ಹೇಳ್ತಾ ಇದ್ದಾರೆ. ಅದ್ರಲ್ಲಿ ನಿಮಗೆ ಕೊಡಿಸ್ತೀವಿ, ಯಾರಿಗೂ ಕೊಡಲ್ಲ ಅಂತ ಯಾರಿಗೂ ಹೇಳಿಲ್ಲ ಸರ್, ನಾವು ಕೊಡಿಸ್ತೀವಿ. ಈಗ ಏನು ಸೀನಿಯರಿಟಿ ವೈಸ್ ಇದ್ದಾರೆ, ಜೀವನ ಇದ್ದಾರೆ, ಅರ್ಹರಿದ್ದಾರೆ, ಅವ್ರಿಗೆ ಕೊಟ್ಟಿದೀವಿ ನಾವು. ನಾನು ಹೇಳ್ತಾ ಇದ್ದೀನಲ್ಲ, ಈ ತಗೊಂಡವ್ರ ಲಿಸ್ಟ್ ಕೂಡ ನನ್ನ ಹತ್ರ ಇದೆ, ಅದನ್ನು ನಿಮಗೆ ಕೊಡ್ತಾ ಇದ್ದೀನಿ. ಈಗ ಈ ಮಾಜಿ ಮೆಂಬರ್ ಅಬೂಬಕ್ಕರ್ ಅವರು ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಅವ್ರು ತಗೊಂಡಿದ್ದಾರೆ. ಆಮೇಲೆ ಈ ಜುಬೇದಾ ಯಾಕೂಬ್, ಈ ಮೊಹಮ್ಮದ್ ಶರೀಫ್ ಅವ್ರ ತಾಯಿ, ಅವ್ರ ತಾಯಿ ಹೆಸರು ಸ್ಯಾಂಕ್ಷನ್ ಮಾಡಿ ಈ ಹುಡುಗನಿಗೆ ಬೇರೆ ಮನೆ ಮಾಡಿ ಪಕ್ಕದಲ್ಲಿ ಕೂರ್ಸ್ ಕೂರ್ಸಿದ್ದಾರೆ. ಮನೆ ಮಾಡಿ ಗೃಹ ಪ್ರವೇಶ ಮಾಡಿ ನಮ್ಮ ಊರವ್ರನ್ನೆಲ್ಲ ಕರೆದ್ರು ಅವ್ರು. ನಮ್ ತಂದೆನೂ ಕೂಡ ಹೋಗಿ ಒಂದು ಫ್ಯಾನ್ ಗಿಫ್ಟ್ ಮಾಡಿದ್ದಾರೆ ಅವ್ರ ಮನೆಗೆ. ಅವತ್ತೇ ದಿನ ರಾತ್ರಿ ಅವನು ಅದೇ ಮನೇಲಿ ಬಿದ್ದು ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದ, ವಾಪಸ್ ಸೊಂಟ ಮುರ್ಕೊಂಡು ಅವನ ಮನೆ ಗೃಹ ಪ್ರವೇಶ ದಿನ. ಈ ಹಬೀಬ್ ಅನ್ನೋ ಹುಡುಗ ಇದ್ದಾನೆ, ಅವನಿಗೂ ಅಷ್ಟೇ, ಅವರಿಗೂ ಸ್ಯಾಂಕ್ಷನ್ ಆಗಿದೆ. ಅದ್ರ ಲಿಸ್ಟ್ ಕೂಡ ಇಲ್ಲೇ ಇದೆ, ಇಲ್ಲೇ ಇದೆ. ಅದನ್ನೆಲ್ಲ ನಿಮಗೆ ಕೊಡ್ತೀನಿ ಸರ್. ಈಗೆಲ್ಲ ಇಟ್ಕೊಂಡು ಈಗ ಕೊಟ್ಟೆ ಕೊಟ್ಟಂತ ಫಲಾನುಭವಿಗಳಿಗೆ ಮತ್ತೆ ಮತ್ತೆ ಸರ್ಕಾರದ ಎಲ್ಲಾ ಸವಲತ್ತು ಪ್ರತಿ ವರ್ಷ ಅವರಿಗೆ ಕೊಡೋದು ತಪ್ಪಲ್ವಾ? ಬೇರೆಯವರು ಬಿಡ್ತಾರೆ, ಈಗ ಅರ್ಹ ವ್ಯಕ್ತಿಗಳು ಇದ್ದಾರೆ, ಅವ್ರು ಬಿಡ್ತಾರೆ. ಈಗ ಅವ್ರುಗಳು ಯಾರು ಸರ್ ಲಿಸ್ಟ್ ಅಲ್ಲಿ ಇಲ್ಲ. ಈ ಮಾ ಅಬೂಬಕರ್ ಮಗ ಮುಸ್ತಾಕ್ ಆಗ್ಲಿ ಅಥವಾ ಈ ಶರೀಫ್ ಅನ್ನೋ ಶರೀಫ್ ಅನ್ನೋರ್ ಹೆಸರು ಇದೆ ಸರ್. ಯಾಕಂದ್ರೆ ಅವರಿಗೆ ಮನೆ ಕೊಟ್ಟಿದೀವಿ ನಾವು, ಆಲ್ರೆಡಿ ಕೊಟ್ಟಾಗಿದೆ. ಮತ್ತೆ ಈಗ ಜಾಗನೂ ಕೊಡಿ ಅಂದ್ರೆ ಬೇರೆ ಅರ್ಹ ಫಲಾನುಭವಿಗಳು ಇದ್ದಾರಲ್ಲ, ಅವರಿಗೂ ಕೊಡ್ಬೇಕಲ್ವಾ? ಇಲ್ಲಿ ಸಿಕ್ಸ್ಟಿ ಅಂದಿದ್ದು ಸೆವೆಂಟಿ ಟೂ ಆಯ್ತು ಅದು. ಹಾಗೆ ಹೆಚ್ಚು ಕಮ್ಮಿ ಆಗ್ಬೋದು ಸರ್ ಅದು. ಆಗ ಎಲ್ಲಾ ಫಲಾನುಭವಿಗಳು ಫಸ್ಟ್ ಏನಂದಿದ್ದಾರೆ ಎಂ ಎಲ್ ಎ ಮೇಡಮ್ ಅಂದಿದ್ದಾರೆ, ನೀವು ಈಗ ಲಿಸ್ಟ್ ಅಲ್ಲಿ ಏನಿದೆ ಬಿಟ್ಟ ಬಿಟ್ಟಿದ್ದೀರಾ ಅವ್ರನ್ನ ಸೇರಿಸ್ಕೊಳ್ಳಿ, ಮತ್ತೆ ಹೊಸಬ್ರನ್ನ ನೀವು ಆಯ್ಕೆ ಮಾಡಿ. ಅದಕ್ಕೋಸ್ಕರ ಮಾತ್ರ ನಾವು ಹೊಸ ಅರ್ಜಿಗಳನ್ನ ತಗೋತಾ ಇರೋದು. ಈ ಆಟೋ ತಗೊಂಡ್ ಬರೋ ವಿಡಿಯೋ ಎಲ್ಲ ನನ್ನ ಹತ್ರ ಇದೆ ಸರ್. ಹೊಸ ಆಟೋ ತಗೊಳತ್ತಿಗೆ ಬಂದ ವಿಡಿಯೋ, ಅವನು ಫೇಸ್ಬುಕ್ ಅಲ್ಲಿ ಹಾಕಿರೋಂಥ ವಿಡಿಯೋ, ಅವನು ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿರೋಂಥ ವಿಡಿಯೋಸ್ ಎಲ್ಲ ನನ್ನ ಹತ್ರ ನಾನು ನಿಮ್ಗೆ ಶೇರ್ ಮಾಡ್ತೀನಿ ಸರ್ ಅದನ್ನ. ಆರಕ್ಷಕ ಆರಕ್ಷಕ ಠಾಣೆದು. ಆಮೇಲೆ ಅವನ ಹೆಂಡತಿ ಪರ್ಸನಲ್ ಆಗಿ ಇದು ಮಹಿಳಾ ಸಮಾಜಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾಳೆ, ಅದ್ರ ಕಾಪೀಸ್ ಎಲ್ಲ ಇಲ್ಲಿದೆ ಸರ್. ಇಂಥ ಸಮಾಜಘಾತಕ ವ್ಯಕ್ತಿಗೆ ನೀವು ಹೇಗೆ ಸೈಟ್ ಕೊಡ್ತೀರಿ? ಇವನು ಹೆಂಡತಿನ ನೋಡ್ತಾನೆ ಅನ್ನೋ ಗ್ಯಾರಂಟಿ ಏನಿದೆ? ಈಗ ನಾನು ಹೇಳೋದು ಒಂದೇ ಸರ್, ಅವನು ಅವನು ಕೇಸನ್ನ ಇತ್ಯರ್ಥ ಮಾಡ್ಕೊಂಡು ಹೆಂಡತಿ ಈಗ ಡೈವರ್ಸ್ ಅಲ್ಲಿವರೆಗೂ ಇದೆ ಸರ್ ಅವನು ಅವನು ಗಲಾಟೆ. ಆಮೇಲೆ ಅದನ್ನೆಲ್ಲ ಇತ್ಯರ್ಥ ಮಾಡ್ಕೊಳ್ಳಿ ಸರ್. ಅದನ್ನ ಈಗ ಫಲಾನುಭವಿ ಅನುಭವಿಸಿದ್ದಾನೆ, ಎಲ್ಲಾ ಸೌಕರ್ಯ ಅವನಿಗೆ ಸಿಗ್ತಾನೂ ಇದೆ, ಅವ್ನು ತಗೊಂಡಿದ್ದಾನೆ. ಈಗ ಇರೋ ವ್ಯಕ್ತಿಗಳಿಗೆ ಬಿಟ್ಕೊಡ್ಲಿ. ನೆಕ್ಸ್ಟ್ ಇವ್ರ ಕೇಸ್ ಎಲ್ಲ ಸಾಲ್ವ್ ಆಗಿ ಗಂಡ ಹೆಂಡತಿ ಗಲಾಟೆ ಎಲ್ಲ ಸಮಾಧಾನ ಆದ್ಮೇಲೆ ಈ ವ್ಯಕ್ತಿ ಹೆಸರಲ್ಲಿ ಅಲ್ಲ ಸರ್, ಈ ವ್ಯಕ್ತಿ ಹೆಂಡತಿ ಅನ್ನೋ ರೇಷ್ಮಾ ಅನ್ನೋಳು ಏನಿದ್ದಾಳೆ ಅವಳಿಗೆ ನಾನು ಸೈಟ್ ಮಾಡ್ಕೊಡ್ತೀನಿ ಸರ್ ಕಿತ್ಲೆ ಗಂಡಿಯಲ್ಲಿ. ಅವಳಿಗೆ ಎರಡು ಮಕ್ಳಿದೆ ಸರ್. ಇವನು ನಾಳೆ ದಿನ ನೋಡ್ತಾನೆ ಅನ್ನೋ ಗ್ಯಾರಂಟಿ ನನಗಿಲ್ಲ ಅವಳನ್ನ. ಇವನ ಮೇಲೆ ಅಷ್ಟು ಕೇಸೆಲ್ಲ ಇದೆ ಸರ್. ನೋಡಿ ಸರ್, ವಿಡಿಯೋಸ್ ನೋಡಿ ಸರ್ ಒಂದು. ಈಗ ಇವನು ವಾಟ್ಸಪ್ ಆಮೇಲೆ ಫೇಸ್ಬುಕ್ ಇದ್ರಲ್ಲೆಲ್ಲ ಬಿಟ್ಟಿರೋದು. ಈಗ ಇವನು ಗಾಂಜಾ ಪಾರ್ಟಿ, ಮಟ್ಕ ಪಾರ್ಟಿ, ಇವನು ಮಟ್ಕದ ಏಜೆಂಟ್ ಇವನು. ಇವ್ ಇಂಥ ಸಮಾಜಘಾತಕ ವ್ಯಕ್ತಿಗಳಿಗೆ ನೀವು ಹೇಗ್ ಕೊಡ್ತೀರಾ ಸೈಟು? ಇಷ್ಟೆಲ್ಲ ಇಟ್ಕೊಂಡು ಇವನು ಆ ಇವನ ಹೆಂಡತಿ, ಅವಳಿಗೆ ನನ್ನಲ್ಲಿ ಮನಸ್ತಾಪ ಇಲ್ಲ ಸರ್. ಅವಳು ಸೋತ್ಲು, ಅವಾಗ್ಲೇ ನಾವು ಸರಿಯಾಗಿ ಚೆನ್ನಾಗಿ ಇದೀವಿ, ಚೆನ್ನಾಗಿದ್ವಿ ಸರ್. ಇವನಿಗೆ ನನ್ನ ಹೆಂಡತಿ ಸೋತ್ಲು, ಇವಳ ವಿರುದ್ಧ ಸೋತ್ಲು, ನಮಗೇನು ಸಿಗ್ಲಿಲ್ಲ ಅನ್ನೋ ಒಂದೇ ಒಂದು ವೈಯಕ್ತಿಕ ಕಾರಣ, ವೈಯಕ್ತಿಕ ದ್ವೇಷ ಸರ್ ಒಂದು ಆ ಒಂದು. ಆಮೇಲೆ ಈ ಮುಸ್ತಾಕ್ ಅನ್ನೋದು, ನೀವು ನನಗೆ ಸೈಟ್ ಕೊಡ್ಲೇಬೇಕು, ಹೇಗಾದ್ರೂ ಮಾಡ್ಕೊಡಿ, ಅಧ್ಯಕ್ಷ ಕೋಟಾದಲ್ಲಾದ್ರೂ ಕೊಡಿ ಅಂದಿದ್ದ. ನಾನು ಕೊಡ್ಲಿಲ್ಲ, ನಾನು ಅನ್ಯಾಯ ಮಾಡ್ಲಿಲ್ಲ ಅನ್ನೋ ಒಂದೇ ಉದ್ದೇಶಕ್ಕೋಸ್ಕರ ಇವರು ನನ್ನ ಈ ತರ ಮಾಡ್ತಾ ಇದ್ದಾರೆ. ಈಗ ಈಗ ನಾನು ಮಾನನಷ್ಟ ಮೊಕದ್ದಮೆ ಕೇಸ್ ಹೋಗ್ತೀನಿ ಸರ್. ನನಗೆ ಎಲ್ಲಾ ಕಡೆಯಿಂದಲೂ ಟಾರ್ಚರ್ ನೋಡಿ. ನಾವು ಮರ್ಯಾದೆ ಬಾಳ್ತಾ ಇದ್ವಿ ಸರ್ ಸಮಾಜದಲ್ಲಿ, ಊರಲ್ಲಿ. ನಮ್ಮ ಮರ್ಯಾದೆ ತೆಗಿಯಕ್ಕೆ ಇವ್ರು ನೋಡ್ ನೋಡಿದ್ದಾರೆ. ಪ್ರತಿಯೊಬ್ಬ ಈಗ ಗೌರವಾನ್ವಿತ ವ್ಯಕ್ತಿಗಳಿಂದಲೇ ನನಗೆ ಕಾಲ್ ಬರ್ತಾ ಇದೆ, ಏನ್ ಸಾಜಿದಾ ಮೇಡಮ್ ನಿಮ್ ತರ ನಿಮ್ ಬಗ್ಗೆ ಈ ತರ ಬರ್ತಾ ಇದೆ, ಹಾಗೆ ಹೀಗೆ ಅಂತ. ನಮಿಗೂ ಒಂದು ಮಾನ ಮರ್ಯಾದೆ ಅನ್ನೋದು ಇರುತ್ತಲ್ವ ಸರ್. ಇದು ನೋಡಿ ಸರ್, ಇದು ಅವ್ರ ಮನೆ, ಅವ್ರ ತಮ್ಮನ ಬೈಕು, ಅವ್ರ ಕಾರು, ಆಮೇಲೆ ಅವ್ರ ಮನೆ, ಅವ್ನ ಹೊಸ ಮನೆ ಸರ್. ಇದು ಗೃಹ ಪ್ರವೇಶ ಮಾಡಿದ್ನಲ್ಲ ಎರಡು ವರ್ಷ back, two thousand twenty two January ಎರಡು, ಅವ್ರದ್ದು ಕಾರು, ಮನೆ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಅಲ್ಲ, ಎರಡ್ ಸಾವಿರದ ಹತ್ತು ಹನ್ನೊಂದರಲ್ಲಿ ಈ ಈ ವ್ಯಕ್ತಿ ಇದಾನಲ್ಲ, ಅವನ ತಾಯಿ ಹೆಸರಲ್ಲಿ ಸ್ಯಾಂಕ್ಷನ್ ಮಾಡಿ ಈ ಮನೆ ಕಟ್ಟಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅವರು ಗೃಹ ಪ್ರವೇಶ ಮಾಡಿ ಸರ್ ಕೃಷ್ಣಾಪುರದಲ್ಲಿ.
ಎಲ್ಲಿ ಎಲ್ಲಿರೋದು ಅದು ಮನೆ? ಯಾವ ಏರಿಯಾ?
ನೀವು ಸಮೀಕ್ಷೆ ಮಾಡಿದ್ರೆ ನಿಮಗೂ ನಿಮ್ಗಳಿಗೂ ಗೊತ್ತಾಗುತ್ತೆ ಸರ್. ಈಗ ಇವ್ರ ಜೊತೆ ಬಂದಿದಾರಲ್ಲ ವ್ಯಕ್ತಿಗಳು, ಈ ಫೋಟೋದಲ್ಲಿ ಇದ್ದಾರೆ, ಈ ನ್ಯೂಸ್ ಪೇಪರ್ ಅಲ್ಲಿ ಏನಿದ್ದಾರೆ ಈ ಫೋಟೋದಲ್ಲಿ, ಅವ್ರು ಕೆಲವೊಂದು ವ್ಯಕ್ತಿಗಳು ನನಗೆ ಫೋನ್ ಮಾಡಿ ನಮಗೆ ಗೊತ್ತಿರ್ಲಿಲ್ಲ ಹೀಗೆಲ್ಲ ಮಾಡ್ತಾರೆ ಅಂತ ಸರ್. ನೋಡಿ ಇಲ್ಲಿ ಇವ್ರ ಜೊತೆ ಬಂದಂತ ಇಲ್ಲಿ ಒಬ್ರು ವ್ಯಕ್ತಿ ಇದ್ದಾರೆ, ಜೋಸೆಫ್ ಅಂತ ಇದ್ದಾರೆ. ಅವರಿಗೆ ಮೂರು ಸೈಟ್ ಇದೆ ಸರ್, ಮೂರು ಸೈಟ್ ಮೂರು ಮನೆ ಇದೆ. ಅವ್ರ ನೀವು ಬಂದ್ರೆ ನಾನು ಕೃಷ್ಣಾಪುರದಲ್ಲಿ ಸ್ಪಾಟ್ ವಿಸಿಟ್ ಮಾಡಿಸ್ತೀನಿ ಅವರು. ನೆಕ್ಸ್ಟ್ ಪ್ರೇಮ ಅಂತ ಬಂದಿದ್ದಾರೆ, ಅವರಿಗೆ ತೋಟ, ಆಸ್ತಿ, ಮನೆ ಎಲ್ಲ ಇದೆ. ಬಂದವರೆಲ್ಲ ಇದ್ದವರೇ ಸರ್.
ಇದ್ದವರೇ.
ಇವರು ಹುರಿದುಂಬಿಸಿ ಅವ್ರನ್ನ ಕರ್ಕೊಂಡ್ ಬಂದಿದ್ದಾರೆ, ಯಾಕಂದ್ರೆ ನಮ್ ವಿರುದ್ಧ ಅಪೋಸ್ ಮಾಡೋಣ ಅಂತೇಳಿ. ಅಲ್ತಾಫ್ ಚಿಕನ್ ಅಂಗಡಿ, ಅಲ್ತಾಫ್ ರಾಕ್ ಗಾರ್ಡನ್ ಪಕ್ಕದಲ್ಲಿ ಒಂದು ಅಂಗಡಿ ಇದೆ, ಚಿಕನ್ ಶಾಪ್. ಅವ್ರು ಫೋನ್ ಮಾಡಿ ದಾಖಲೆ ಇದೆ ಸರ್ ನನ್ನ ಹತ್ರ, ರೆಕಾರ್ಡಿಂಗ್ ಇದೆ. ಅವ್ರು ಹೇಳ್ತಾರೆ, ನನ್ನನ್ನ ಕ್ಷಮಿಸ್ಬಿಡು ನೀನು, ನನಗೆ ಗೊತ್ತಿರ್ಲಿಲ್ಲ ಈ ತರ ಎಲ್ಲ ಆಗುತ್ತೆ ಅಂತ, ನಾನ್ ನಿಮ್ ಭಾಗದ ಓಟರೇ ಅಲ್ಲ, ನನ್ನ ಹೇಗೆ ಇವರು ಈ ತರ ಎಲ್ಲ ಕರ್ಕೊಂಡ್ ಬಂದ್ರು? ನಾನ್ ಕೇಳಿ, ನೀನ್ ಮಗುನಾ, ನಿನ್ನ ಹೇಳ್ಕೊಬರಕ್ ನಿನ್ ಮಗುನಾ, ಬುದ್ಧಿ ಇರಲ್ಲ ಸರ್ ಅವರಿಗೆ. ನಾನು ಹೇಳಿದೆ, ಕಿತ್ತಗಡಿ ಕೊಡ್ತೀನಿ ಅಂದ್ರೆ ನಿನಗೂ ಹೇಳಿದ್ದಪ್ಪ, ನೀನ್ ಓಟರ್ ಅಲ್ಲದೆ ಇರ್ಬೋದು, ನಮಿಗೂ ಆಸೆ ಇರುತ್ತೆ, ಮನೆ ಇಲ್ದೇ ಇರೋದು ಮನೆ ಆಗ್ಬೇಕು, ನಮಿಗೊಂದು ಆಸೆ ಇರುತ್ತೆ, ಮಾಡ್ಕೊಡ್ತೀನಿ ಅಂದಿದ್ದೆ, ನೀನ್ ಯಾಕೆ ಮತ್ತೆ ಹೋದೆ? ಇಲ್ಲ, ಅವರು ಇವತ್ತೇ ನಿನಗೆ ಸೈಟ್ ಬೇಕಾ, ನಾವು ಕೊಡಿಸ್ತೇ ಕೊಡ್ತೀವಿ ಹಂಗಂತ ಹೇಳಿ ಕರ್ಕೊಂಡ್ ಬಂದ್ರು ನನ್ನ ಅಂತ. ಈ ಶರೀಫ್ ಅನ್ನೋ ವ್ಯಕ್ತಿಗೆ ಈ ನಮ್ಮ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ರಂಜನ್ ಅಜಿತ್ ಕುಮಾರ್, ನಿಮ್ಗೆಲ್ಲ ಗೊತ್ತಿದೆ, ಅವರು ಒಂದು ಪಾಪ ಹ್ಯಾಂಡಿಕ್ಯಾಪ್ ಅಂತ ಹೇಳಿ ಒಂದು ಸ್ಕೂಟರ್ ಕೊಡ್ಸಿದ್ರು. ಅದ್ರ ಬಗ್ಗೆ ಗಲಾಟೆ ಮಾಡಿ ಅವ್ರ ವಿರುದ್ಧನೇ ಕೇಸ್ ದಾಖಲು ಮಾಡ್ದ ಇವನು. ಇವನ ಇವನ ಮೇಲೆ ಒಂದಲ್ಲ ಎರಡಲ್ಲ ಕೇಸ್, ತುಂಬಾ ಕೇಸ್ ಇದೆ. ಹಾಗಿದ್ದ ವ್ಯಕ್ತಿಗೆ ನೀವು ಹೇಗ್ ಕೊಡ್ತೀರಾ?
ಅಭಿವೃದ್ಧಿ ಅಧಿಕಾರಿಗಳು ಇಲ್ಲದೆ ಇರೋ ಟೈಮ್ ನೋಡಿ ಅವರು ಗ್ರಾಮ ಸಭೆ ಆಗಿದ್ ನೆಕ್ಸ್ಟ್ ದಿನ ಬಂದು ನಾವ್ ಹೇಳಿದ್ ಅರ್ಜಿ ಕೊಡಿ ಅಂದಿದ್ದು, ಅರ್ಜಿ ಕೊಡ್ಬೋದಿತ್ತು, ಅದು ಲಿಖಿತ ರೂಪದಲ್ಲಿ ಕೊಡ್ಬೋದಿತ್ತು. ಅದನ್ನ ಬಿಟ್ಟು ಅಲ್ಲಿ ಹೋಗಿ ಕೆಳಗಡೆ ಬಿದ್ದು ಇದೇ ಮುಸ್ತಾಕ್ ಅನ್ನೋರು ಬರ್ಕೊಳ್ಳಿ ಸರ್, ನೋಟ್ ಮಾಡ್ಕೊಳ್ಳಿ ಸರ್, ಅದು ಮುಸ್ತಾಕ್ ಅನ್ನೋ ವ್ಯಕ್ತಿ ಶರೀಫ್ ಅವ್ರನ್ನ ಅಡ್ಡ ಹಾಕಿ ಅಲ್ಲಿ ಕೆಳಗಡೆ ಮಲಗಿಸಿ ಟಾರ್ಚರ್ ಮಾಡಿದ್ದಾರೆ ಸಿದ್ದೇಶಣ್ಣ ಅವರಿಗೆ. ಅಲ್ಲಿದ್ದ ಬಾಕಿ ಇದ್ದವ್ರ ಸಿಬ್ಬಂದಿಗಳಿಗೆ ಟಾರ್ಚರ್ ಮಾಡಿದ್ದಾರೆ. ನೀವೀಗ ಅಧ್ಯಕ್ಷನ ಕರೆಸ್ತೀರಾ ಇಲ್ವಾ, ನಾವು ವಿಷ ವಿಷ ಕುಡಿದು ಸಾಯ್ತೀವಿ ಇಲ್ಲಿ, ಅದ್ರ ವಿಡಿಯೋ ಸರ್ ಇದೆ ಸರ್ ನನ್ನ ಹತ್ರ. ಈ ತರ ಹೇಳಿ ಟಾರ್ಚರ್ ಮಾಡಿ ನನ್ನನ್ನು ಕರೆಸಿ ಅಲ್ಲಿ ನನಗೆ ಬಾಯಿಗೆ ಬಂದಾಗೆಲ್ಲ ಬಯಸಿದ್ರು. ಈಗ ಲೇಡೀಸ್ ಇದ್ದಾರೆ, ಜೆಂಟ್ಸ್ ಎಲ್ಲರೂ ಸೇರ್ಕೊಂಡು ನನಗೆ ಉತ್ತರ ಕೊಡಕ್ಕೆ ಬಿಡ್ತಿಲ್ಲ ಸರ್, ಮಾತಾಡಕ್ಕೆ ಬಿಡ್ತಿಲ್ಲ ಅವ್ರು ನನ್ನ. ಏನ್ ಉತ್ತರ ಕೊಡ್ತೀಯ? ನಾನ್ ಲಾಸ್ಟಿಗೆ ಅವ್ರ ಹತ್ರ ಹೇಳಿದೆ, ಇವ್ರ ಹತ್ರ ಮಾತಾಡಕ್ ಬಿಡಲ್ಲ ಸಿದ್ದೇಶಣ್ಣ, ಇದು ಬಗೆಹರಿಯೋದಲ್ಲ, ಇದು ಸಂಜೆ ಆದ್ರೂ ಇವ್ರು ನನ್ನ ಹತ್ರ ಇದೇ ತರ ಆಡೋದು, ನಾವು ಹೆಂಗ್ ಅವ್ರು ಕೊಡ್ಲಿ, ಲಿಖಿತ ರೂಪದಲ್ಲಿ ಕೊಡ್ಲಿ, ಅದಕ್ಕೆ ಬೇಕಾದ ಉತ್ತರ ನಾವು ಕೊಡೋಣ ಅಂತೇಳಿ ನಾನ್ ಸೀದಾ ಬಂದೆ ಸರ್. ಅದನ್ನ ಹೇಳಿ ತಿರ್ತಾ ಇದ್ರೆ ಏನಂತ, ಅವಳು ಹೆದರ್ಕೊಂಡು ಓಡೋದು. ಇಂಥ ವ್ಯಕ್ತಿಗೆ, ಈ ಮಟ್ಕ ಗಾಂಜಾ ಹೊಡೆಯೋ ವ್ಯಕ್ತಿಗೆ ನೀವು ಹೇಗ್ ಕೊಡ್ತೀರಾ? ಈಗಲೂ ಕೇಸು ಸುಮಾರು ದಾಖಲ ಇದೆ ಹೆಸರಲ್ಲಿ, ಹೇಗ್ ಕೊಡ್ತೀರಾ ನೀವು ಈ ವ್ಯಕ್ತಿಗೆ? ನಾವು ಹಾರಿಸಿರೋದು ಜಿನನ್ ವ್ಯಕ್ತಿ, ಸೀನಿಯಾರಿಟಿಯಲ್ಲಿ ಯಾರಿದ್ದಾರೆ ಅವ್ರಿಗೂ ಅವರಿಗೋಸ್ಕರ ಅವ್ರ ಅವ್ರನ್ನು ಮಾಡಿದೀವಿ ಸರ್. ಈಗ ಈ ಇದ್ರಲ್ಲಿ ಇದಾರಲ್ಲ, ಈ ಪತ್ರದಲ್ಲಿ, ಈ ನ್ಯೂಸ್ ಪೇಪರ್ ಅಲ್ಲಿ ಇದಾರಲ್ಲ, ಇದ್ರಲ್ಲಿ ಹಳೆ ಮೆಂಬರ್ ರೇವತಿ ಅನ್ನೋರು ಒಬ್ರು ಇದ್ದಾರೆ ಸರ್, ಹೆಸರು ಮೆನ್ಷನ್ ಆಗಿದೆ ಅವರು. ರೇವತಿ ಅನ್ನೋರು ರೇವತಿ ಅನ್ನೋರು ನಮ್ಮ ಹಿಂದಿನ ಮೂರ್ ಮೆಂಬರ್ ಹಿಂದೆನಾ ಅಲ್ವಾ ಮೆಂಬರ್ ಆಗಿದ್ದವರು. ಅವರು ಮೆಂಬರ್ ಆದಾಗ ಅವ್ರ ಮಕ್ಳು ಚಿಕ್ಕ ಚಿಕ್ಕ ಮಕ್ಳು ಸರ್, ಇನ್ನು ಹಾಲು ಕುಡಿಯೋ ಮಕ್ಳು, ಅವ್ರು ಹಾಲು ಕುಡಿಯೋದು ಸಮೇತ ಬಿಟ್ಟಿಲ್ಲ, ಅವರಿಗೆ ಮನೆ ಜಾಗ ಎಲ್ಲ ಇತ್ತು. ಆದ್ರೂ ಸಮೇತ ನವಗ್ರಾಮದಲ್ಲಿ ಸೈಟ್ ಹಂಚುವಾಗ ಅವರು ಅಲ್ಲಿ ಮಾಡ್ಕೊಂಡ್ರು ಸೈಟ್. ಅದು ಆಮೇಲೆ ಹಮೀದ್ ಹಳೆ ಮಾಜಿ ಮೆಂಬರ್, ಅವರು ಕೂಡ ಅವ್ರ ಫ್ಯಾಮಿಲಿ ಅಕ್ಕ ತಂಗಿಯವ್ರಿಗೆಲ್ಲ ಸೈಟ್ ಕೊಟ್ರು. ಅವರು ಸಮೇತ ಎರಡು ಎರಡು ಮೂರು ಇದು ಮನೆ ಮಾಡ್ಕೊಂಡ್ರು. ಇವ್ರ ಜೊತೆ ಸೇರಿದಂತ ಇಸ್ಮಾಯಿಲ್ ಅನ್ನೋ ವ್ಯಕ್ತಿ ಇದ್ದಾರೆ, ಕೃಷ್ಣಾಪುರದಲ್ಲಿ ಇದ್ದಾರೆ ಸರ್. ಅವ್ರ ಹೆಂಡತಿ ಖತೀಜಮ್ಮ, ಅವರು ಮೆಂಬರ್ ಆಗಿದ್ರು. ಅವರು ಅವ್ರವರಿಗೆ ಬೇಕಾಗಿದ್ದು ಕಿತ್ಲೆಗಂಡಿಲಿ ಕೃಷ್ಣಾಪುರದಲ್ಲಿ ಎಲ್ಲ ನಿವೇಶನ ಮಾಡ್ಕೊಂಡ್ರು, ಸೈಟ್ ತಗೊಂಡ್ರು, ಎಲ್ಲಾನು ಮಾಡ್ಕೊಂಡ್ರು ಸರ್ ಅವರು. ಇವಾಗ ಇವ್ರ ಜೊತೆ ಈ ಕಿಡಿಗೇಡಿಗಳ ಜೊತೆ ಸೇರಿ ಇವಾಗ ಇವರು ಈಗ ಎರಡು ವರ್ಷ ಆಯ್ತು ಇವ್ರ ಮದ್ವೆ ಆಗಿ, ಹುಡುಗರು ಮದ್ವೆ ಆಗಿ ಎರಡು ಮೂರು ವರ್ಷ ಆಗಿದ್ದಷ್ಟೇ. ಈಗ ಸೀನಿಯರ್ಸಿಗೆ ಕೊಡ್ತೀರಾ, ಇವ್ರಿಗೆ ಕೊಡ್ತೀರಾ ನೀವು? ನನ್ ಪ್ರಶ್ನೆ ಅದು. ನೋಡಲ್ ಅಧಿಕಾರಿಗಳು ಹೇಳಿದ್ದಾರೆ, ನೀವು ಕರೆಕ್ಟ್ ಆಗಿ ಮಾಡಿದೀರಾ ಅನ್ನೋ ಒಂದು ಇದಿದ್ರೆ ಸಮೀಕ್ಷೆ ಮಾಡ್ತೀವಿ. ಈಗ ಈಗ ದಾ ಎಂತ ಎಂತಾರಲ್ಲ ಇದಕ್ಕೇನು ಡಾಕ್ಯುಮೆಂಟ್ಸ್ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಪ್ರೊಸೀಜರ್ ಇದೆ ಸರ್. ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡೋದಿಗೆ ಎಲ್ಲಾದ್ರೂ ಲೋಪದೋಷಗಳು ಅದು ಕಂಡು ಬಂದ್ರೆ ಕಂಡೆ ಕಂಡು, ಈಗೆಲ್ಲ ಆನ್ಲೈನ್ ಅಲ್ಲ ಸರ್, ಮನುಷ್ಯ ಕೈಯಲ್ಲಿ ಏನು ಮಾಡಂಗಿಲ್ಲ, ಆನ್ಲೈನ್ ಆನ್ಲೈನ್ ಅಲ್ಲಿ ನೋಡಿ ನಾವು ಅದರಲ್ಲಿ ಲೋಪದೋಷ ಏನಾದ್ರೂ ಬಂದ್ರೆ ಇಂಥ ವ್ಯಕ್ತಿಗಳಿಗೆ ಈಗ ಇವರಲ್ಲಿ ಜಿನೋನ್ ಇದ್ರೆ ಇದ್ರು ಅಂದ್ರೆ ಸರ್ ಸಮೀಕ್ಷೆ ನಡೆಸಿ ಅಂತವ್ರಿಗೆ ಕೊಡೋಣ. ಸೆವೆಂಟಿ ಟೂ ಸೈಟ್ ಅಲ್ಲಿ ಹದಿಮೂರು ಊರಿಗೂ ಹಂಚಬೇಕು, ಕೃಷ್ಣಾಪುರ ಒಂದಕ್ಕೆ ಹಂಚಿ ಅಂದ್ರೆ ಯಾವ ನ್ಯಾಯ ಸರ್ ಅದು? ಇರೋ ಇದ್ರಲ್ಲಿ ಸೆವೆಂಟಿ ಸೆವೆನ್ ಮೆಂಬರ್ಸ್ ಜಿನೋನ್ ಏನಿದ್ದಾರೆ, ಸೀನಿಯರಿಟಿ ಎರಡ್ ಸಾವಿರದ ಹದಿಮೂರರ ಲಿಸ್ಟ್ ಅಲ್ಲಿ ಏನಿದೆ ಅದನ್ನ ಬಿಟ್ಟು ಬೇರೆ ಯಾವುದೇ ಒಂದು ಹೊಸ ಸೇರ್ಪಡೆ ನಾನ್ ಮಾಡಿಲ್ಲ ಸರ್ ಇದ್ರಲ್ಲಿ.
ಹದಿಮೂರು ಏನಿದೆ, ಅದ್ ಎರಡ್ ಸಾವಿರದ ಹದಿಮೂರ ನಿಗಮದ ವೆಬ್ಸೈಟ್ ಅಲ್ಲಿ ಏನ್ ಬಂದಿದೆ, ಅದ್ರಲ್ಲಿ ಏನಿದ್ದಾರೆ ಅದನ್ನ ಮಾತ್ರ ನಾನು ಆರಿಸಿದ್ದೀನಿ. ಅದ್ರಲ್ಲಿ ಬೇಕಾದ್ರೆ ಸಮೀಕ್ಷೆ ನಡೆಸಿ ನಾನು ಕೊಟ್ಟಿರಲ್ಲಿ ಯಾರಿಗಾದ್ರೂ ಒಂದು ತುಂಡು ಭೂಮಿ ಇದೆ, ಒಂದು ಮನೆ ಇದೆ, ಅಥವಾ ಗಂಡ ಇದ್ದಾರೆ ನಾನು ಕೊಟ್ಟಿದ್ರಲ್ಲಿ ಅಂತವ್ರನ್ನ ಇವರು ಹುಡುಕಿ ಕೊಟ್ಟಿ ಸರ್. ಕೃಷ್ಣಾಪುರದಲ್ಲಿ ಈ ಹೇಳ್ತಾರಲ್ಲ, ಈ ವಿಧವ, ನಾನೊಂದು ವಿಧವೆ ಲೇಡಿಗೆ ಕೊಟ್ಟೆ, ಅದು ಕಾಸರಗೋಡಲ್ಲಿ ಮನೆ ಕೆಲಸ ಮಾಡ್ತಿದ್ದಾರೆ ಅಂತ ಅವ್ರಿಗೆ ಕೊಟ್ಟಿದ್ದಕ್ಕೆ ಸುಮಾರು ರಾದ ಅಂತ ಜಾಸ್ತಿ ಅವ್ರದ್ದೇ ಮಾಡ್ತಾರೆ, ಟಾರ್ಗೆಟ್ ಅವ್ರದ್ದು ಸರ್. ಆಮೇಲೆ ಈಗ ಹೇಳ್ತಾರಲ್ಲ, ಕೃಷ್ಣಾಪುರದಲ್ಲಿ ಇದೇ ಇಸ್ಮಾಯಿಲ್ ಅನ್ನೋ ವ್ಯಕ್ತಿ ಹೆಂಡತಿ ಇದ್ದಾರೆ, ಖತೀಜಮ್ಮ, ಅವರು ಯಾರ್ದೋ ಹೆಂಡತಿ, ವಿಧವ ವೇತನ ಗಂಡ ಇದ್ದು ಒಟ್ಟಿಗೆ ಇದ್ದಾರೆ, ಒಂದೇ ಮನೇಲಿ ಇದ್ದಾರೆ, ದುಡ್ಡು ಕೊಡ್ತಾ ಇದ್ದಾರೆ, ಅಂಗಡಿ ಇಟ್ಕೊಂಡಿದ್ದಾರೆ, ಹ್ಯಾಂಡ್ ಪೋಸ್ಟ್ ಅಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಅವ್ರು ಪರ್ಸನಲ್ ಸರ್, ನಾವು ಮಾತಾಡಬಾರ್ದು, ಆದ್ರೆ ನಮಗೆ ಪರ್ಸನಲ್ ಆಗಿ ತುಂಬಾ ನೋವು ಮಾಡಿದ್ದಾರೆ ಸರ್ ಅವರು. ಅವರು ಹೆಂಡತಿ ವಿಧವ ವೇತನ ಹೇಗ್ ಪಡಿತಾ ಇದ್ದಾರೆ? ಎಷ್ಟೋ ಜನ ಕೃಷ್ಣಾಪುರದಲ್ಲಿ ವಿಧವೆ ಅಂತ ಹೇಳ್ಕೊಂಡು ಗಂಡನ ಇಟ್ಕೊಂಡು ಎಷ್ಟೋ ಜನ ವಿಧವ ವೇತನ ಪಡಿತಿದ್ದಾರೆ. ಅದು ಯಾಕೆ ಗೌರ್ಮೆಂಟ್ ಸರ್ಕಾರ ಯಾಕೆ ಅದನ್ನ ಸಮೀಕ್ಷೆ ಮಾಡ್ತಾ ಇಲ್ಲ? ಈಗ ನಾವು ಇಲ್ದೇ ಇರೋರಿಗೆ ಕೊಟ್ಟಿದ್ದಕ್ಕೆ ಇಷ್ಟೆಲ್ಲ ರಾದ್ಧಾಂತ, ನನ್ ಬಗ್ಗೆ ಅಪಪ್ರಚಾರ ಇದೆಲ್ಲ ಮಾಡ್ತಾ ಇದ್ದಾರೆ ಸರ್. ಇಂಥವುಗಳನ್ನ ಯಾಕೆ ಸಮೀಕ್ಷೆ ಮಾಡ್ತಾ ಇಲ್ಲ? ಈಗ ಒಬ್ಬ ಮೆಂಬರ್ ಈಗ ಮೂರು ತಲೆಮಾರು ಹಿಂದೆ ಎಷ್ಟು ಜಾಗ ಮಾಡಿದ್ದಾನೆ, ಎಷ್ಟು ಮನೆ ಅವನಿಗೆ ಅವನು ಸ್ಯಾಂಕ್ಷನ್ ಮಾಡಿದ್ದಾನೆ ಅನ್ನೋದನ್ನ ಸಮೀಕ್ಷೆ ಮಾಡ್ಬೇಕಲ್ವಾ ಸರ್? ನಾನೀಗ ಮೊನ್ನೆ ಪ್ರಶ್ನೆ ಕೇಳಿದಾಗ ಅಂತವರೆಲ್ಲ ಬಿಟ್ಟೋದ್ರು, ಇವ್ರುಗಳಿಂದ ಅಂತವರೆಲ್ಲ ಬಿಟ್ಟೋದ್ರು. ಈಗ ಹೇಳ್ತಾರಂತೆ, ಈಗ ಇವರೇ ಒಂದು ನಾಲ್ಕೈದು ಜನ ಮೆಂಬರ್ ಸೇರ್ಕೊಂಡು ಇಲ್ದೇ ಇರೋದೆಲ್ಲ ಮಾಡ್ತಾ ಇದ್ದಾರೆ. ಅದ್ರ ಮಧ್ಯೆ ಹೇಳ್ತಾರಂತೆ, ನಾವು ಯಾರನ್ನಾದ್ರೂ ಹಿಂದೂಸನ್ನು ಸೇರಿಸ್ಬೇಕು, ಅಲ್ಲೊಬ್ರು ಇದಾರೆ ಸರ್, ಪಾಪ ಅವ್ರನ್ನ ಹುರಿದುಂಬಿಸಿ ಅವರು ಅವ್ರನ್ನು ಸಿಗ್ನೇಚರ್ ಮಾಡಿಸಿದ್ದಾರೆ. ಈಗ ಸಿಗ್ನೇಚರ್ ಮಾಡಿಸಿದ್ದಾರೆ ಸರ್. ಈ ಹತ್ತು ಜನನೇ ಕೃಷ್ಣಾಪುರದಲ್ಲಿ ವಾಸ ಇರೋದಾ ನಾನ್ ಕೇಳೋದು. ಈಗ ಕೃಷ್ಣಾಪುರದಲ್ಲಿ ಎಷ್ಟು ನಾನೂರ ನಾನೂರ ಐನೂರು ಮನೆ ಸಿಗ್ನೇಚರ್ ಎಷ್ಟಿರೋದು ನಿಮಗೆ ಗೊತ್ತಲ್ಲ ವಿಚಾರ. ಈ ಹತ್ತು ಜನ ಹದಿನೈದು ಜನನೇ ಇರೋದಾ ಇವರಿಗೆ ಸಿಗ್ನೇಚರ್? ಎಲ್ರು ಯಾಕೆ ಹಾಕಿ, ನಾವು ಅನ್ಯಾಯ ಮಾಡಿದ್ರೆ ಯಾಕೆ ಎಲ್ರು ಸೈನ್ ಹಾಕಿಲ್ಲ ಅನ್ನೋದು ನನ್ನ ಪ್ರಶ್ನೆ. ಸಿಗ್ನೇಚರ್ ಹಾಕಿದವರು ಈಗಾಗ್ಲೇ ಎಲ್ಲಾ ಏನು ಸರ್ಕಾರಿ ಸವಲತ್ತಿದೆ ಎಲ್ಲಾನು ಪಡ್ಕೊಂಡಿದ್ದಾರೆ ಸರ್. ಅವ್ರು ಎರಡು ಮೂರು ಮನೆ ಇಟ್ಕೊಂಡಿದ್ದಾರೆ, ವಿಧವೆಯರು ಅಂತೇಳಿ ವಿಧವೆ ತರ ತಗೋತಿದ್ದಾರೆ. ಈಗ ಮದುವೆ ಆಗಿ ಹೋದಂತ ಹೆಣ್ಮಕ್ಳೇ ಅಲ್ಲಿ ಬಂದಿರೋದು. ಈಗ ಇವ್ರು ಹುರಿದುಂಬಿಸಿರೋದು ಅವ್ರನ್ನ, ನಿಮಗೆ ನಾವು ಮನೆ ಕೊಡಿಸ್ತೀವಿ. ಇವ್ರ ಜೊತೆ ಬಂದವರೆಲ್ಲ ಮದುವೆ ಆಗಿ ಹೋಗಿ ಇಲ್ಲಿ ಬಂದು ಸೆಟ್ಲ್ ಆದಂತ ಹೆಣ್ಮಕ್ಳೇ ಇರೋದು, ನಾಲ್ಕೈದು ವರ್ಷ ಆದಂತವ್ರು ಇರೋದು. ಈಗ ಹತ್ ಇಪ್ಪತ್ತೈದು ಮೂವತ್ತು ವರ್ಷ ಬಾಡಿಗೆ ಇದ್ದು ಅರ್ಜಿಯಾಗಿ ಆನ್ಲೈನ್ ಅಲ್ಲಿ ಬಂದವರಿಗೆ ನೀವು ಕೊಡ್ತೀರಾ? ಇಂಥವ್ರ ನೀವು ಇವರೆಲ್ಲ ಕಿಡಿಗೇಡಿಗಳು ಮಾಡ್ತಾ ಇದಾರೆ ಅನ್ನೋ ಕಾರಣಕ್ಕೋಸ್ಕರ ಎದುರ್ಕೊಂಡು ಇವ್ರಿಗೆ ಕೊಡ್ತೀರಾ ನೀವು? ಏನ್ ಮಾಡೋದು? ನಾವಿದು ಗ್ರಾಮ ಸಭೆ ಅಂತ ಹೇಳಿ ಮಾಡ್ಸಿರೋ ಅಂತ ಪ್ರಕಟಣೆ ಪತ್ರ ಇದು. ಇದನ್ನ ಆ ಅಂಗಡಿ ಬಾಗಿಲಿಗೆ ಹಾಕಿದ್ರೆ ಇದನ್ನು ಕೂಡ ಹರಿದಾಕಿದ್ದಾರೆ ಸರ್. ಯಾಕೆ ಅಂತ ಹೇಳಿದ್ರೆ ಈ ತರ ಗಲಾಟೆ ಮಾಡೋ ಉದ್ದೇಶಕ್ಕೋಸ್ಕರ ಅವ್ರು ಹರಿದಾಕಿದ್ದಾರೆ. ಆಮೇಲೆ ಗ್ರಾಮ ಸಭೆ ಅನೌನ್ಸ್ಮೆಂಟ್ ಆಗಿರೋದಕ್ಕೆ ವಿಡಿಯೋ ನನ್ನ ಹತ್ರ ಇದೆ ಸರ್. ಗ್ರಾಮ ಸಭೆ ಮಾಡಕ್ಕೆ ಅನೌನ್ಸ್ಮೆಂಟ್ ಆಗಿಲ್ಲ ಅಂತ ಇವ್ರು ಹೇಳ್ತಾರೆ, ಆ ವಿಡಿಯೋ ನನ್ನ ಹತ್ರ ಇದೆ. ಇವನಿಗೆ ಕಾಲಿಲ್ಲ ನಾನು ಒಪ್ಕೋತೀನಿ ಸರ್, ಆದ್ರೆ ಇವನು ಮಾಡೋ ಅಂತ ಕೆಲಸಗಳು ನಾಲ್ಕು ಕಾಲ್ ಇದ್ದವನಿಗೂ ಮಾಡಕ್ ಸಾಧ್ಯ ಇಲ್ಲ ಸರ್. ಅಂತ ಕೆಲಸಗಳಲ್ಲಿ ಈ ವ್ಯಕ್ತಿ ಮಾಡ್ತಾ ಇದ್ದಾನೆ.
ಊರಲ್ಲಿರೋ ಗಂಡ್ಮಕ್ಳೆಲ್ಲ ಗಂಡ್ಮಕ್ಳಿಗೆಲ್ಲ ಗಾಂಜಾ ಮಟ್ಕ ಆಡ್ಸೋದು. ಈಗ ಅಧ್ಯಕ್ಷರು ನಮಗೆ ಹಂಚಿಕೆ ಮಾಡಿರುವಂತ ಇದ್ರಲ್ಲಿ ಸೈಟ್ ಅಲ್ಲಿ ನಮಗೆ ಅಸಮಾಧಾನ ಇಲ್ಲ ಅನ್- ಅನ್ನೋ ಒಂದು ಸ್ಟೇಟ್ಮೆಂಟ್ ಕೊಡ್ಬೋದಿತ್ತು. ಅದನ್ನ ಬಿಟ್ಟು ಹತ್ತತ್ತು ಸಾವಿರ ತಗೊಂಡು ಅಧ್ಯಕ್ಷರು, ಅಭಿವೃದ್ಧಿ ಅಧಿಕಾರಿಗಳು ಅಧಿಕಾರ ದುರುಪಯೋಗ ಪಡಿಸಿದ್ದಾರೆ ಅನ್ನೋ ಪ್ರಚಾರನೂ ಮಾಡಿದ್ದಾರೆ sir.
Subscribe now and press the bell icon. Never miss an update.